Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಕಳೆದ ವಿಧಾನಸಭಾ ಚುನಾವಣೆ ಆದಾಗ ಈ ಬಾರಿ ಗೆದ್ದಿರೋದು ಬರೀ ಹತ್ತೊಂಬತ್ತು ಕ್ಷೇತ್ರ. ಅಲ್ಲಿರ್ತಕ್ಕಂಥ ಹದಿಮೂರು ಶಾಸಕರುಗಳು ಕೂಡ ನಮ್ಮ ಜೊತೆ ಬಂದ್ಬಿಡ್ತಾರೆ, ಭಾರತೀಯ ಜನತಾ ಪಕ್ಷದವರು ಕೂಡ ನಮ್ಮ ಜೊತೆ ಬರ್ತಾರೆ ಅಂತೇಳಿ ಇವತ್ತು ಗಂಟು ನೋಡ್ತಿದ್ರಲ್ಲ, ಎಸ್ ಟಿ ಸೋಮಶೇಖರು, ಹೆಬ್ಬಾರು ಬಂದರು, ಇವತ್ತು ಬಂದರು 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 ಅಂತೇಳಿ. ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಶಾಸಕ ಹೋಗಲಿಲ್ಲ, jds ಪಕ್ಷದಿಂದ ಕೂಡ ಒಬ್ಬ ಶಾಸಕ ಹೋಗಲಿಲ್ಲ. ಫ್ರಮ್ the ಬಿಗಿನಿಂದನೂ ಕೂಡ ಇದೇ ಮಾಡ್ಕೊಂಡು ಬಂದರು. ನಾವು ಯಾವತ್ತೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಪಕ್ಷ ಗಟ್ಟಿಯಾಗೇ ಇದೆ. ಯಾವಾಗಲೂ ಇಪ್ಪತ್ತೆಂಟು ಪರ್ಸೆಂಟ್ ಮತಗಳನ್ನು ನಾವು ಪಡ್ಕೋತೀವಿ. ಈ ಸಾರಿ ಅನಿವಾರ್ಯ ಕಾರಣಗಳಿಂದ ಹತ್ತೊಂಬತ್ತು ಪರ್ಸೆಂಟ್ ಮತ ನಾವು ಪಡೆದಿದ್ದೀವಿ, ಮೂವತ್ತಾರು ಬಿ ಜೆ ಪಿಯವರು ಪಡೆದಿದ್ದಾರೆ, ನಲವತ್ತೆರಡು ಪರ್ಸೆಂಟ್ ಅಷ್ಟೇ congress ನವ್ರು ಪಡೆದಿದ್ದು. ನಾವು ಮೂರು ಜನ ಮೂರು ಪಕ್ಷಗಳು ಬೇರೆ ಬೇರೆ ಸ್ಪರ್ಧೆ ಮಾಡಿದ್ವಿ. ಅವ್ರು ಐದು ಗ್ಯಾರಂಟಿ ಘೋಷಣೆ ಮಾಡಿಬಿಟ್ರು ಜನಗಳಿಗೆ, ಅದರಿಂದ ಅಧಿಕಾರಕ್ಕೆ ಬಂದಿದ್ದಾರೆ. ಬಂದ ದಿನದಿಂದ ಅವ್ರಿಗೇನಾಯಿತು, ಭಾಳ ವರ್ಷಗಳಾಗಿತ್ತು. ವೀರೇಂದ್ರ ಪಾಟೀಲ್ ಕಾಲದಲ್ಲಿ ನೂರ ಎಪ್ಪತ್ತು ಸೀಟ್ ಗೆದ್ದಿದ್ರು. ಅವ್ರದ್ದಾದ್ಮೇಲೆ congress ಹೋಯ್ತಲ್ಲ. ವೀರೇಂದ್ರ ಪಾಟೀಲು ಐದು ವರ್ಷ ಅವಧಿ ಮುಗಿದ ಮೇಲೆ ಮೂರು ಜನ ಮುಖ್ಯಮಂತ್ರಿಗಳಾಗಿ congress ಹೋಯ್ತು. ಇವತ್ತು ಅವರು ಅದೇ ಏನು ತಿಳ್ಕೊಂಡಿದ್ದಾರೆ, ನೂರ ಮೂವತ್ತೈದು ಜನರ ಬಲವನ್ನು ಕೊಟ್ಟಿದ್ದಾರೆ, ನಾವು ಲೋಕಸಭೆಯಲ್ಲೂ ಕೂಡ ಗೆಲ್ತೀವಿ, jds ಪಕ್ಷ ಎಲ್ಲೂ ಗೆಲ್ಲಲ್ಲ ಅಂತ ಏನು ಹೇಳ್ತಿದ್ದಾರೆ. ಇದೆಲ್ಲವನ್ನ ಕರ್ನಾಟಕ ರಾಜ್ಯದ ಜನತೆ ಯಾವತ್ತು ನರೇಂದ್ರ ಮೋದಿಯವರು, ಎಚ್ ಡಿ ದೇವೇಗೌಡರು, ಎಚ್ ಡಿ ದೇವೇಗೌಡರೇ ನರೇಂದ್ರ ಮೋದಿಯವರು ಭಾರತ ದೇಶದ ಕಾಶ್ಮೀರವೂ ಸೇರಿದಂತೆ ಒಂದು ಶಾಂತಿ, ಏಕತೆ, ಅಖಂಡತೆ, ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಮಾತ್ರ ಶಾಂತಿ ನೆಲೆಸಿದೆ. ಬೇರೆ ನೀವೆಲ್ಲ ಕಡೆ ನೋಡ್ತೀರಿ, ಯುಕ್ರೇನು, ಇಸ್ರೇಲು, ಇವೆಲ್ಲ ಎಲ್ಲ ದೇಶಗಳು. ಈ ಬಾರಿ ಸಂದೇಶ ಏನಾಗಿದೆ, ಹಿಂದೆ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಾಗಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾಯಕರ ಮಟ್ಟದಲ್ಲಿ ಹೊಂದಾಣಿಕೆ ಆಗಿತ್ತು. ಈ ಬಾರಿ ಜನರೆಲ್ಲರೂ ಕೂಡ ಸೇರಿ ಮೊದಲು ನೀವಿಬ್ಬರು ಒಂದಾಗಿ congress ನ್ನ ಸೋಲಿಸ್ಬೇಕು. ಈ congress ಒಂದು ವರ್ಷ ಬಂದು ಅಭಿವೃದ್ಧಿನೇ ಮಾಡಿಲ್ಲ, ಎಲ್ಲ ಕುಂಠಿತ ಆಗೋಗ್ಬಿಟ್ಟಿದೆ. ನೀವಿಬ್ಬರು ಒಂದಾಗಿ ಮೋದಿಯವ್ರನ್ನ ಪ್ರಧಾನಿ ಮಾಡಿ ನಾವು ನಿಮ್ಮ ಜೊತೆ ನಿಲ್ತೇವೆ ಅಂತೇಳಿ ಜನನೇ ಹೊರಟಿದ್ದಾರೆ. ಚುನಾವಣೆ ಮುಗಿದ್ಮೇಲೆ ಏನಾಯ್ತು ನಿಮಗೆ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಿಮ್ಗೆ ಗೊತ್ತು, ರಾಮಕೃಷ್ಣ ಹೆಗಡೆ ಅವ್ರದ್ದೇ ಸರ್ಕಾರ ಇತ್ತು, ಪೂರ್ಣ ಸರ್ಕಾರ ಇತ್ತು. ಪಾರ್ಲಿಮೆಂಟ್ ಚುನಾವಣೆ ಬಂತು ಎಂಬತ್ನಾಲ್ಕರಲ್ಲಿ, ಸರ್ಕಾರ ಇದ್ದು ಎಲ್ಲ ಸೋತರು. ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ಟರು. ಆ ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಉಳಿಸ್ಕೊಳ್ತಕ್ಕಂಥ ಒಂದು ನೈತಿಕತೆ ರಾಮಕೃಷ್ಣ ಹೆಗಡೆ ಅವ್ರಿಗಿತ್ತು. ಸಿದ್ದರಾಮಯ್ಯನವರು ಭಾರತೀಯ ಜನತಾ ಪಕ್ಷ ಗೆದ್ದು ಅವ್ರು ಸೋತ್ರೆ ಅವರೇ ರಾಜೀನಾಮೆ ಕೊಡ್ತಾರಾ ಅಂತಕ್ಕಂಥದ್ದನ್ನು ಕೂಡ ಜನ ನಿರೀಕ್ಷೆ ಮಾಡ್ತಾರೆ. ಮೈತ್ರಿ ಇಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳು ಗೆಲ್ತವೆ. ಎಲ್ಲಿ congress ಗೆಲ್ಲುತ್ತೆ ಅಂತ ಯಾರು ಹೇಳಕ್ ಆಗ್ತಾ ಇಲ್ಲ. ಯಾವ್ದಾದ್ರು ಒಂದು ಕ್ಷೇತ್ರ congress ಗೆದ್ದೇ ಹೋಯ್ತು ಅಂತಕ್ಕಂಥ ಕ್ಷೇತ್ರ ಯಾವುದೂ ಇಲ್ಲ. ದಿನೇ ದಿನೇ ಇಪ್ಪತ್ತೆಂಟು ಕ್ಷೇತ್ರಗಳು ಕೂಡ ಸಂಘಟನೆ ಆಗ್ತಾ ಇದ್ದಾವೆ, ಬೆಳೀತಾ ಇದ್ದಾವೆ, ಗೆಲ್ತವೆ.
ಸರ್ ಸಿದ್ದರಾಮಯ್ಯ
ನೀವೇ ಹೇಳ್ತಾ ಇದ್ದೀರಿ, ನೀವೇ ಕೇಳ್ತಾ ಇದ್ದೀರಿ. ಅದರ ಅರ್ಥ ಅದರ ಅರ್ಥ ಪಾರ್ಲಿಮೆಂಟಲ್ಲಿ ಸೋತ್ರೆ ನಾನು ಬದಲಾವಣೆ ಮಾಡ್ತಾರೆ ಅಂತ ಅವರೇ ಹೇಳಿದಾರಲ್ಲ, ಅವರೇ ಹೇಳಿದ್ದಾರೆ. ವರ್ಣದ ಅರವತ್ತು ಸಾವಿರ ಮತ ನೀವು ಕೊಡದೆ ಹೋದ್ರೆ, ಅರವತ್ತು ಸಾವಿರ ಮತ ಕೊಟ್ರೆ ನನ್ನ ಯಾರು ಟಚ್ ಮಾಡೋಕ್ಕಾಗಲ್ಲ. ನೋಡಿ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಮರ್ತಿರ್ಬೋದು ನೀವು. ಸಿದ್ದರಾಮಯ್ಯ ಕಳೆದ ಬಾರಿ ಐದು ವರ್ಷ ಮುಖ್ಯಮಂತ್ರಿ ಆದ್ರಲ್ಲ, ಮೇಲೆ ಕೇಂದ್ರ ಸರ್ಕಾರದಲ್ಲಿ congress ಕುಸಿದು ಹೋಗದೆ ಇದ್ರೆ ಅವತ್ತೇ ಚೇಂಜ್ ಮಾಡಕ್ ಮಾಡಿದ್ರು. ಅದೃಷ್ಟ ಚೆನ್ನಾಗಿತ್ತು ಅವ್ರಿಗೆ. ಅಲ್ಲೇ ಬಿದ್ದೋಯ್ತಲ್ಲ, ಕೇಳೋರು ಇಲ್ಲದೆ ಹೋದ್ರು ಉಳ್ಕೊಂಡ್ರು. ಈಗ ಹಿಂಗ ಅದು ಉಲ್ಟಾ ಆಗಿದೆ ಈ ಸರಿ. ಇಲ್ಲಿ ಅವರೇ ಹೇಳಿರೋ ಪ್ರಕಾರ ನೀವೇನಾದ್ರು congress ಪಕ್ಷ ಸೋತ್ರೆ ನಾನು ಬದಲಾವಣೆ ಮಾಡ್ತಾರೆ ಅನ್ನೋ ಸಂದೇಶ ಅವರೇ ಕೊಟ್ಟಿದ್ದಾರೆ.
ಹೇಳ್ತೀನಿ ನಾನು bjp ನಾನು
ಅವ್ರಿಗೆ ಅವ್ರಿಗೆ ಕೇಳ, ಅವ್ರಿಗೆ ಒಂದು ಅಪನಂಬಿಕೆ ಇತ್ತು. J D S Bharatiya Janata Paksha ಮುಖಂಡರು ಒಟ್ಟಾಯ್ತಾರೆ, ಜನರು ಒಟ್ಟಾಗಲ್ಲ ಅಂತಕ್ಕಂಥ ಭಾವನೆ ಇತ್ತು. ಇದು ಬೂತ್ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಕೂಡ ಎರಡು ಒಂದೇ ಇದ್ದಾರೆ ನೋಡಿ. ನೀವಿಲ್ಲೇ ನೋಡ್ತಾ ಇದ್ದೀರಲ್ಲ ಎಲ್ಲ. ಈ ಈ ಸಾರಿ ಈ ಸಾರಿ ಪೂರ್ಣ ಮಟ್ಟದಲ್ಲಿ ಒಂದಾಗಿದ್ದಾರೆ. ಈ ಚುನಾವಣೆಯಲ್ಲೂ ಗೆಲ್ತೀವಿ, ಮುಂದಿನ ಚುನಾವಣೆಯಲ್ಲೂ ಒಟ್ಟಾಗಿ ಗೆಲ್ತೀವಿ.
ಮೈಸೂರಲ್ಲಿ ದೊರೆ ದೊರೆ ಕಲ ಗಲಾಟೆ ನಡೀತಾ ಇದೆಯಲ್ಲ ಸರ್, ದೊರೆ ದೊರೆ ಕಲಹ ಅಲ್ಲ ಸರ್, ಈಗ ಇವರು ಮೈಸೂರು ರಾಜರು ಮತ್ತೆ ನಾಡಿನ ದೊರೆ ಅಂತ ಹೇಳ್ಬಿಟ್ಟು ಫೈಟ್ ನಡೀತಾ ಇದೆ
ಏನಿಲ್ವಲ್ಲ, ಯಾರು ನಾಡಿನ ದೊರೆ?
ಓ ದೇಶ
ನೋಡಿ.
ಆ?
ನಾಡಿನ ದೊರೆ ಅವರು, ದೇಶದ ಸೇವಕ ಮೋದಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.